ಸಾಹೇಬ್ರು ಹೇಳ್ಯಾರ ದಾರು ಕುಡಿದ್ರ ಪಾಪತ್ತ.
ಹ್ಯಾಂಗ ಹೇಳಿ
ಹಂಗಿಲ್ರಿ ಸಾಹೇಬ್ರ, ಯಾಕಂದ್ರ ಈಗ ಸದ್ಯ ಬಿದಿರಿ ಮಠದೊಳಗ ತೀರ್ಥಾಗಿ ಉಳ್ದಾದ ಇದೇ ದಾರು, ಇದೇ ದಾರು ಬಿದಿರಿ ಬಬಲಾದಿ ಒಳಗ ತೀರ್ಥ ಉಳ್ದದ. ಮತ್ತ ಅಲ್ಲಿ ಎಷ್ಟೋ ಮಂದಿ ಭಕ್ತರು ಬಂದು ಆ ತೀರ್ಥ ಸೇವನೆ ಮಾಡ್ತಾರಂದ್ರ ಅವರು ಪಾಪಾತ್ಮರೇನು?
ಒಂದು ಗಿಲಾಸ್ ಹೊಡೆದೇ ಹೋಗ್ತಾರ್ರಿ ಒಳಗೆ ಹೋಗ್ಬೇಕಾದ್ರ.
ಮೂರು ಲೋಕದಾಗ ಮುಂದಾಗೋದು ಹೇಳ್ಯಾರ. ಬಬಲಾದಿ ಕಾಲಜ್ಞಾನ ಅಂದ್ರೆ ಇನ್ನುವರೆಗೂ ಭೂಮಿ ತಲೆ ಮ್ಯಾಗ ಉಳ್ದದ.
ಹೌದ್
ಅದಕ್ಕೆ ಹೇಳ್ಯಾರ ಅವರು, ಹಗರ ಕಾಲ ಜಗಕ್ಕ ಬಂತಣ್ಣ, ಹಗಹರಣ ಕೋಪ ಜಗದ ಪ್ರಾಣಿ ಮೇಲಾಯಿತಣ್ಣ, ಬಲ್ಲಿದ ಶರಣರು ಉಳಿ ಬಿಟ್ಟು ಹೋಗುವಾಗ ಕನಕ ಹೊನ್ನ ಮನ್ನಿಗಾಗಿ ಜಗಳ ಹತ್ತಿತನ್ನ, ಹುಲ್ಲೆದ್ದು ಬಡಿಯುವಾಗ ಕಲ್ಲ ಪುಡಿ ಪುಡಿಯಾಯಿತು, ಇನ್ನು ಕೇಳ ಜಗದಾಟವನ್ನ, ಇನ್ನು ಕೇಳ ಜಗದಾಟವನ್ನ.
ಬರಲ್ಲ ಕೈಯ. ಹೌದ್ರಪ್ಪ ಹೌದು.
ಮೂರು ಲೋಕದಾಗ ಮುಂದಾಗೋದು ಅವಾಗ ಹಂಗ ಹೇಳ್ಯಾರ. ಈಗ ಭೂಮಿ ತಲೆ ಮ್ಯಾಗ ನಡೆದದ
ನಡ್ದ ನಡ್ದಾರಿ. ಹೌದು ಹೌದು
ಎಲ್ಲ ನನ್ನ ದೈವ ಬಳಗಕ್ಕ ಧುಳಕೇಡ ರಿವಾಯಿತ ಸಂಘದ ವತಿಯಿಂದ ಮೂರನೆಯ ಸಂದಿನ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ,
ಹೌದ್ರಪ್ಪ ಹೌದು.
ಅದಕ್ಕೆ ಮಹಾತ್ಮರು ಮಹಾಜ್ಞಾನಿಗಳು ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರ,
ಹ್ಯಾಂಗ ಹೇಳ್ತಾರ್ರಿ?
ಶಾಸ್ತ್ರ ಓದಿದವನು ಶಾಣ್ಯಾನಲ್ಲ, ಓದಿ ಪೂಜಿಸಿದವನು ಪುರಾಣ ಪಂಡಿತನಲ್ಲ,
ಹೌದು ಹೌದು ಹೌದು
ಕ್ಯಾವಿ ಉಟ್ಟವರೆಲ್ಲ ಸಾಧುಗಳೆಲ್ಲ, ಕೊರಳಲ್ಲಿ ಮಾಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ,
ಹೌದು ಹೌದಪ್ಪ.
ಕಣ್ಣಿಗೆ ಕಾಣೋದೆಲ್ಲ ಚೊಕ್ಕ ಬಂಗಾರಲ್ಲ, ಒರಿಗಚ್ಚಿ ನೋಡಂದ ಕುಮಾರ ಕಕ್ಕಯ್ಯ, ಒರಿಗಚ್ಚಿ ನೋಡಂದ ಕುಮಾರ ಕಕ್ಕಯ್ಯ.
ಹಾ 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 ಹೌದ್ರಪ್ಪ ಹೌದು.
ಹೌದಲ್ಲ? ಎಷ್ಟೋ ಮಂದಿ ಶಾಸ್ತ್ರ ಓದ್ಯಾರ, ಇಂಥ ಫಳಿ ಒಳಗ ನಿಂತು ಶಾಸ್ತ್ರ ಹೇಳ್ತಾರ ಬದನಿಕಾಯಿ ತಿನ್ನಬೇಡ್ರ ಅಂತ ಹೇಳಿ ಮನಿ ಒಳಗೆ ಹೋಗಿ ಬದನಿಕಾಯಿ ತಿಂದ್ರ ಅದು ಶಾಸ್ತ್ರ ನಿವಾರಣೆ ಮಾಡ್ದಂಗಾಯ್ತೇನು?
ಹತ್ ಹತ್
ಇಲ್ಲ. ಹಂಗ ನಾನು ಅನ್ನುವಂಥ ಪುರಾಣ ಪುಸ್ತಕಗಳೆಲ್ಲ ಸಂಗಡ ಮಾಡಿ ಮನಿಯೊಳಗೆ ಕಪಾಟಿಟ್ಟು ಆ ಕಪಾಟದೊಳಗೆ ಪುರಾಣಗಳನ್ನಿಟ್ಟು ಪ್ರತಿನಿತ್ಯ ಪೂಜೆ ಮಾಡಿ ಅದರ ನಿಜ ತತ್ವ ಜನಕ್ಕೆ ಬೋಧನೆ ಮಾಡಲಿಲ್ಲ ಅಂದ್ರೆ ನಮಗ ಪುರಾಣ ಪಂಡಿತರಲ್ಲಕ್ಕ ಬರ್ತದೇನು?
ಬರಲ್ರಿ ಬರಲ್ರಿ.
ಬರುವುದಿಲ್ಲ. ಹಂಗ ಕ್ಯಾವಿ ಹುಟ್ಟವರಿಗೆಲ್ಲ ಸಾಧುಗಳಲ್ಲಕ್ಕ ಬರುವುದಿಲ್ಲ.
ಹತ್
ಎಷ್ಟೋ ಮಂದಿ ಪ್ರಪಂಚ ವಜ್ಜಾಗಿ ಕ್ಯಾವಿ ಹಾಕೊಂಡವ್ರು ಅದಾರ, ಅವರಿಗೆ ಸಾಧು ಅಲ್ಲಕ್ಕ ಬರುವುದಿಲ್ಲ.
ಹಾಕೊಂಡ್ರ ಹಾಕೊಂಡ್ರಿ.
ಪ್ರಪಂಚ ಬದಿಗೊತ್ತಿ ಪಾರಮಾರ್ಥದೊಳಗ ಪರಮಾತ್ಮನ ಸೇವಾ ಯಾವ ಮಾಡ್ಯಾನಲ್ಲ ಅವ ನಿಜವಾದ ಸಾಧು.
ಹೌದ್ರಪ್ಪ ಹೌದು.
ಹಂಗ ಇವತ್ತ ತಾಮ್ರ ಹೊಳಿತದ, ಸ್ಟೀಲ್ ಹೊಳಿತದ, ಇನ್ನೂ ನಾನಾ ಥರದ ವಸ್ತುಗಳು ಹೊಳಿತಾವು.
ಹತ್
ಹೊಳಿತಿರ್ತಕ್ಕಂಥದ್ದು ಎಲ್ಲ ಚೊಕ್ಕ ಬಂಗಾರಲ್ಲ. ವರಿಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡಿದ ಮುಂದ ಗೊತ್ತಾಗ್ತದ ಅದರ ನಿಜ ರೂಪ.
ಹೌದ್ರಪ್ಪ ಹೌದು.
ಹಂಗ ಇವತ್ತ ಈ ಚಿನಿಗಿ ಸಾಬ ಮುತ್ಯಾನ ಪುಣ್ಯ ಪೌಳಿ ಒಳಗ ಧುಳಕೇಡ ಮತ್ತು ಉಮದಿ ಹಾಡ್ತಿರ್ತಕ್ಕಂಥವ್ರಂತರೂ ಚೊಕ್ಕ ಬಂಗಾರಿಯಾರ, ಅವ್ರ ಸಂಘಟನದ ವಾದ ಇಲ್ಲ.
ಹಾ ಹೌದು ಹೌದು.
ಆದರೆ ನಮ್ಮ ಸರಜೋಡಿಯಾಗಿ ವಾದ ಹಾಕ್ತಿರ್ತಕ್ಕಂಥ ಆಸಿಮ್ ಸಾಹೇಬರಿಗೆ ಮತ್ತ ಉಟಗಿ ರಾಹುಲ್ ಮಾಸ್ತರ ಇವು ಎರಡೇನು ವಸ್ತುಗಳವಲ್ಲ, ಈ ದೈವನಂತ ವರಿಗಲ್ಲಿಗೆ ಹಚ್ಚಿ ತಿಕ್ಕಿ ನೋಡ್ಬೇಕಾಗ್ಯದ ಇವತ್ತು ಸಂಜೆವರೆಗೆ ಯಾವಾದು ಚೊಕ್ಕ ಬಂಗಾರದ, ಯಾವಾದು ಚೊಕ್ಕ ಬಂಗಾರದ.
ನಿಮಗ ಬಿಡಬೇಡ್ರಿ ಸಾಡ್ಲ.
ಹೌದಲ್ಲ?
ಹೌದು.
ಸಾಹೇಬರು ಬಂದು ಒಂದು ಮಾತು ಹೇಳಿದ್ರು,
ಹ್ಯಾಂಗ ಹೇಳ್ರಿ?
ಒಂದು ಪುಣ್ಯ ಮತ್ತೊಂದು ಪಾಪ.
ಹೌದು.
ದಾರು ಕುಡಿದು ಸಂಭೋಗ ಮಾಡಿ ಕೂಸಿನ ಕೊಂದತ್ತ ಅದು ಪಾಪತ, ಅದು ಕುಡ್ದಿರ್ಲಿಲ್ಲ ಅಂದ್ರೆ ಪುಣ್ಯ ಆತ.
ಇದು ಹೆಂಗ್ರಿ ಉಲ್ಟಾದ್ರಿ ದಗದ?
ಪುಣ್ಯ ಪಾಪ ಇದರ ಅರ್ಥ ತಿಳಿತಿತ್ತಂದ್ರೆ ನಿಮಗೆ ವಿಷಯ ಬಿಡುಗಡೆ ಆತ ಸಾಹೇಬ್ರ.
ಹೌದು ಹೌದು.
ಯಾಕಂದ್ರ ಪುಣ್ಯನೇ ಬ್ಯಾರೆ,
ಪಾಪಿ ಬೇರೆ,
ಪಾಪನೇ ಬ್ಯಾರೆ. ಪುಣ್ಯಾತ್ಮರು ಮತ್ತು ಪಾಪಾತ್ಮರು ಅಂತ ಹೇಳಿ ಇಬ್ರು ಬರ್ತಾರ. ಪುಣ್ಯಾತ್ಮರು ಯಾರಿಗೆ ಅನ್ಬೇಕು, ಪಾಪಾತ್ಮರು ಯಾರಿಗೆ ಅನ್ಬೇಕು?
ಹೌದು
ಈಗ ನೀವೆಲ್ಲರೂ ಈ ಪುಣ್ಯ ಫಳಿ ಒಳಗೆ ಬಂದು ಕುಡೀರಲ್ಲ, ನೀವು ಪುಣ್ಯಾತ್ಮರು.
ಹೌದು ಹೌದು.
ಏನು ನೀವು ಪುಣ್ಯಾತ್ಮರು? ಏನು ಕಾರಣ ನಿಮಗೆ ಯಾಕ ಪುಣ್ಯಾತ್ಮರು ಅನ್ಬೇಕು? ಸಾಹೇಬ್ರು ಹೇಳ್ಯಾರ ದಾರು ಕುಡಿದ್ರ ಪಾಪತ್ತ.
ಹ್ಯಾಂಗ ಹೇಳಿ
ಹಂಗಿಲ್ರಿ ಸಾಹೇಬ್ರ, ಯಾಕಂದ್ರ ಈಗ ಸದ್ಯ ಬಿದಿರಿ ಮಠದೊಳಗ ತೀರ್ಥಾಗಿ ಉಳ್ದಾದ ಇದೇ ದಾರು, ಇದೇ ದಾರು ಬಿದಿರಿ ಬಬಲಾದಿ ಒಳಗ ತೀರ್ಥ ಉಳ್ದದ. ಮತ್ತ ಅಲ್ಲಿ ಎಷ್ಟೋ ಮಂದಿ ಭಕ್ತರು ಬಂದು ಆ ತೀರ್ಥ ಸೇವನೆ ಮಾಡ್ತಾರಂದ್ರ ಅವರು ಪಾಪಾತ್ಮರೇನು?
ಒಂದು ಗಿಲಾಸ್ ಹೊಡೆದೇ ಹೋಗ್ತಾರ್ರಿ ಒಳಗೆ ಹೋಗ್ಬೇಕಾದ್ರ.
ಮೂರು ಲೋಕದಾಗ ಮುಂದಾಗೋದು ಹೇಳ್ಯಾರ. ಬಬಲಾದಿ ಕಾಲಜ್ಞಾನ ಅಂದ್ರೆ ಇನ್ನುವರೆಗೂ ಭೂಮಿ ತಲೆ ಮ್ಯಾಗ ಉಳ್ದದ.
ಹೌದು
ಅದಕ್ಕೆ ಹೇಳ್ಯಾರ ಅವರು, ಹಗರ ಕಾಲ ಜಗಕ್ಕ ಬಂತಣ್ಣ, ಹಗಹರಣ ಕೋಪ ಜಗದ ಪ್ರಾಣಿ ಮೇಲಾಯಿತಣ್ಣ, ಬಲ್ಲಿದ ಶರಣರು ಉಳಿ ಬಿಟ್ಟು ಹೋಗುವಾಗ ಕನಕ ಹೊನ್ನ ಮನ್ನಿಗಾಗಿ ಜಗಳ ಹತ್ತಿತನ್ನ, ಹುಲ್ಲೆದ್ದು ಬಡಿಯುವಾಗ ಕಲ್ಲ ಪುಡಿ ಪುಡಿಯಾಯಿತು, ಇನ್ನು ಕೇಳ ಜಗದಾಟವನ್ನ, ಇನ್ನು ಕೇಳ ಜಗದಾಟವನ್ನ.
ಬರಲ್ಲ ಕೈಯ. ಹೌದ್ರಪ್ಪ ಹೌದು.
ಮೂರು ಲೋಕದಾಗ ಮುಂದಾಗೋದು ಅವಾಗ ಹಂಗೆ ಹೇಳ್ಯಾರ. ಈಗ ಭೂಮಿ ತಲೆ ಮ್ಯಾಗ ನಡೆದದ.
ನಡ್ದ ನಡ್ದ ರೀ.
ಪಾಪಾತ್ಮರು ಪುಣ್ಯಾತ್ಮರು ನಿಮಗೆ ಒಂದು ಮಿಂಟಿನೊಳಗ ಇದು ವಿಷಯ ಬಿಡುಗಡೆ ಮಾಡಿ ಕೇಳಿರ್ತಕ್ಕಂಥ ಪ್ರಶ್ನೆ ಕೂತ್ರ ಏನು ಕೊಟ್ಟರು, ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಏನು?
ಅವರು ನನಗೇನು ಕೇಳ್ಯಾರ, ನಾ ಪ್ರಶ್ನೆಗೆ ಏನು ಉತ್ತರ ಕೊಡ್ತೀನಿ ಅನ್ನಂಥದ್ದು ನೀವು ಕೇಳಬೇಕಾಗ್ಯದ.
ಹೌದು ಹೌದು.
ಒಬ್ಬ ಮನುಷ್ಯ ಅಂತ್ಯಕಾಲ ಸಮಯ ಸನಿ ಬಂದತ್ತು ಮುಂದ ಯಮರಾಜ ಅವನಿಗೆ ಕರಿಲಿಕ್ಕೆ ಬರ್ತಾನ.
ಹೌದ್ರಿ.
ನೋಡು, ನಿನ್ನ ಅಂತ್ಯಕಾಲ ಬತ್ತು, ನಿಂದು ಹೋಗೋ ಕಾಲ ಬತ್ತು, ಬ್ರಹ್ಮಲಿಪಿ ಏನದ ಅದು ಆಗೇ ಬೇಕಾಗ್ಯದ, ನೀ ಹೋಗಬೇಕಾಗ್ಯದ, ನಡಿ ಈಗಿಂದೀಗ ಹೇಳಿ ಯಮರಾಜ ಕರೆದ ಕಾಲಕ್ಕೆ ಆ ಮನುಷ್ಯ ಹೇಳ್ತಾನ, ಯಪ್ಪ ನಂದಿನ ಆಸೆ ಆಕಾಂಕ್ಷ ಭಾಳ ಅದು, ನೀ ನನಗೆ ಬಿಡು, ನಾ ಇನ್ನೂ ಕೆಲವೊಂದಿಷ್ಟು ದಿವಸ ಬದುಕಿ ಹೊಳ್ಳಿ ನಿನ್ನಲ್ಲಿಗೆ ಬರ್ತೀನಂದ.
ಹೌದು
ಇದು ಬ್ರಹ್ಮಲಿಪಿ ಅದ, ಇದು ಸತ್ಯ ಮಾಡಬೇಕಾಗ್ಯದ, ನಿನಗೆ ಬಿಡ್ಲಾಕ ಆಗುದಿಲ್ಲಂದ.
ಹೌದು
ಇರ್ಲಿ, ಬಿಡ್ಲಾಕ ಆತಿತ್ತಲ್ಲ ಅಂದ್ರೆ ಏನು ಹರಕತ್ತಿಲ್ಲ, ಮನಿತನ ಬಂದಿದೆ ಅಂದ್ರೆ ಅತಿಥಿ ದೇವೋ ಭವ, ಅತಿಥಿ ದೇವೋ ಭವ ಅಂತ ಹೇಳಿ ಇದು ಭಾರತೀಯರ ಸಂಸ್ಕೃತಿ ಅದ. ನಮ್ಮ ಮನೆ ಒಳಗೆ ಬಂದಿದೆ ಅಂದ್ರೆ ಒಂದು ಕಪ್ ಚಾರ ನೀ ಕುಡ್ದತ್ತೇಳಿ ಯಮರಾಜಿಗೆ ಹೇಳದ ಕಾಲಕ್ಕೆ ಯಮರಾಜ ಮನಿ ಒಳಗೆ ಚಾ ಕುಡ್ದ.
ಹೌದ್ರಿ.
ಎಷ್ಟೋ ಮಂದಿಗೆ ಕರೀಲಿಕ್ಕೆ ಹೋಗತ್ತು ಮುಂದೆ ವಾದ ಒಗವಾದ ಮಾಡೋರೇ ಭಾಳಾರ, ಇತ್ತಂಡು ವಾದ ಮಾಡೋರೇ ಭಾಳಾರ. ಆದ್ರೆ ಮನೆಗೆ ಬಂದಂಥವರಿಗೆ ಒಂದು ಒಳ್ಳೆಯ ಭಾವದಿಂದ ನೋಡಿರ್ತಕ್ಕಂಥವ, ನೀ ನಿಜವಾಗಲೂ ಒಳ್ಳೆಯವದಿ, ನಿನಗೊಂದು ಮೂರು ಮಾತು ಕೊಡ್ತೀನಿ, ಏನು ಕೇಳ್ತಿ ಕೇಳಿ ನೆರವೇರಿಸಿ ಕೊಡ್ತೀನಿ ಅಂತ ಹೇಳಿ ಒಂದು ಕಾಗದ ಪೆನ್ ಕೊಟ್ಟ.
ಹೌದ್ರಿ.
ಆ ಪೆನ್ ಒಳಗೆ ಮೂರು ಮಾತು ಬರ್ದ. ಯಮರಾಜ ನೋಡ್ತಾನ, ಏನು ಬರ್ದಾನ ಅಂತೇಳಿ ಮೊದಲನೇ ಮಾತು ಬರ್ದಿದ, ಮುಂದಿನ ತಿಂಗಳದೊಳಗ ನನ್ನ ದೋಸ್ತಂದು ಮದುವೆ ಆಗುವುದದ, ಆಲಾರ್ದಂಗ ಮಾಡು.
ಹಾ.
ಇನ್ನು ಕೆಲವೇ ದಿವಸದೊಳಗ ನಮ್ಮ ದೋಸ್ತನ ಹೊಟ್ಟಿಲೆ ಮಕ್ಕಳು ಹುಟ್ಟಿ ಬರುವವು, ಅವನ ಹೊಟ್ಟಿಲಿ ಮಕ್ಕಳು ಹುಟ್ಲಾರಂಗ ಮಾಡು.
ಹೌದು.
ಇಂತಿಂತ ಪುಣ್ಯ ಪೌಳಿ ಒಳಗ ಮೂರನೇ ಮಾತ, ಇಂತಿಂತ ಪುಣ್ಯ ಪೌಳಿ ಒಳಗ ಉಮದಿ ಅಂತ ಪುಣ್ಯ ಪೌಳಿ ಒಳಗ ಚಿನಗಿ ಸಾಬ್ ಮುತ್ಯಾನ ಒಂದು ದೊಡ್ಡ ವಿಜೃಂಭಣೆಯಿಂದ ಉರುಸಾಗುವುದದ, ಅದು ಆಲಾರ್ದಂಗ ಮಾಡು.
ಹೌದಪ್ಪ ಹೌದು.
ಯಮರಾಜ ಹುಚ್ಚದ, ನಿನಗೆ ಒಳ್ಳೆ ಹೊತ್ತು ತಿಳಿದಿದೋ, ನಿನಗೊಂದು ಮೂರು ಮಾತು ಕೇಳೋಣ, ಅದು ಹಂಗಾಗಬಾರ್ದು, ಇದು ಹಿಂಗಾಗಬಾರ್ದು, ಅವ್ರದ್ದು ಹಂಗಾಗಬಾರ್ದು, ಇವ್ರು ಹಿಂಗಾಗಬಾರ್ದು ಅಂತ ಹೇಳಿ ಇದೇ ಬರ್ದಿದಿ, ನಿನಗಾಗಿ ಏನು ಬರ್ದಿದಿ ಅಂತ ಹೇಳಿ ಪ್ರಶ್ನೆ ಮಾಡ್ದ.
ಹಾ ಹೌದು ಹೌದು.
ಅವಾಗ ಆ ಮನುಷ್ಯ ಹೇಳ್ತಾನೇನು, ನಾ ಸತ್ರ ಸಾಯ್ಲಿ ಜಗ ಚಂದ ಇರಬಾರ್ದಂದ. ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದ, ನನಗೇನಾರು ಆಗಲಿ ಜಗತ್ತು ಚಂದ ಇರ್ಬೇಕನ್ನಂಥವ್ರು ಪುಣ್ಯಾತ್ಮರು,
ಹೌದು.
ಜಗತ್ತಿಗೇನಾರು ಆಗಲಿ ನಾ ಚಂದ ಇರ್ಬೇಕನ್ನಂಥವ್ರು ಪಾಪಾತ್ಮರು. ನಿಮಗ್ಯಾಕೆ ಪುಣ್ಯಾತ್ಮರಂದ? ಉಮದಿ ಊರಾಗ ಇಟ್ಟೇ ಮಂದಿಲ್ಲ, ಲಕ್ಷ ಲಕ್ಷ ಜನ ಈ ಉಮದಿ ಊರೊಳಗಾದ.
ಹೌದು ಹೌದು.
ಆದರ ಈ ಚಿನಗಿ ಸಾಬ್ ಮುತ್ಯನ ಅನ್ನದ ಋಣ ಯಾರ ಹೆಸರು ಮ್ಯಾಗ ಬರ್ದಾದ ಅವರಿಗೆ ಇಲ್ಲಿ ಕರೆಸ್ತದ.
ಹೌದು ಹೌದು.
ನಿಮಗೆ ಯಾಕೆ ಪುಣ್ಯಾತ್ಮರಂದ್ರ ಪ್ರತಿನಿತ್ಯ ತಾವೆಲ್ಲರೂ ಪ್ರಪಂಚನು ಹುಜುತಿ ಒಳಗೆ ಬಿದ್ದೀರಿ, ಸಂಸಾರ ಎಂಬ ಮಾಯಾಸಾಗರದೊಳಗೆ ಬಿದ್ದೀರಿ. ಈ ದಿವಸ ಒಂದು ದಿವಸರೇ ಪ್ರಪಂಚ ಬದಿ ಒತ್ತಿ ಚಿನಗಿ ಸಾಬ್ ಮುತ್ಯನ ಪುಣ್ಯ ಪೋಳಿ ಒಳಗ ಪಾರಮಾರ್ಥದೊಳಗ ಒಂದು ಗಳಿಗೆರೆ ಸೇವಾ ಮಾಡ್ಬೇಕಂತ ತಾವೇನು ಬಂದಿರ ಆತ್ಮೀಯ ಬಂಧುಗಳೇ, ತಾವು ಪುಣ್ಯಾತ್ಮರು, ತಾವು ಪುಣ್ಯಾತ್ಮರ ಅಂತ ಹೇಳಿ ಇದು ಶಾಸ್ತ್ರ ಹೇಳ್ತದ.
ಹೌದಪ್ಪ ಹೌದು.
ಹಿಂಗಾದರೆ ಸಾಹೇಬ್ರ ಪುಣ್ಯಾತ್ಮರು ಮತ್ತು ಪಾಪಾತ್ಮರ ವಿಷಯ. ಇನ್ನೊಂದು ಮಾತು ಹೇಳಿದನ, ಏನು ಉರುಸ ಅಂದ್ರ ಪುಣ್ಯತಿಥಿ ಅಂತ ನಾ ಹೇಳಿದ. ನೋಡ್ರಿ, ಉರುಸ ಇದು ಅರಬಿ ಶಬ್ದದ.
ಹೌದು.
ಇದಕ್ಕೆ ಹಿಂದಿ ಒಳಗ ಯಾದಗಿರಿ ಅತ್ತಾರ, ಕನ್ನಡದೊಳಗ ಪುನರ್ಮಿಲನ ಅತ್ತಾರ. ಪುನರ್ಮಿಲನ ಅಂದ್ರೆ ನಿಮಗೆ ಯಾರಿಗೆ ತಿಳಿತದನ್ರಿ?
ಯಾರು ತಿಳಿಯಲ್ರಿ.
ನೋಡ್ರಿ, ಕೆಲವೊಂದು ಶಬ್ದ ಕಠಿಣ ಶಬ್ದವು, ಅದನ್ನ ನಾವು ಸರಳ ರೂಪವಾಗಿ ಜನರಿಗೆ ತಿಳಿಬೇಕಂತ ಹೇಳಿ ಅದಕ್ಕೆ ಪುಣ್ಯತಿಥಿ ಅಂತ ಹೇಳಿ ಹೇಳಿದೆವು.
ಹೇಳಿರಿ ಹೇಳಿರಿ.
ಹೌದಲ್ಲ? ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ. ವಿಷಯ ಏನಪ್ಪಾ ಅಂದ್ರ, ನಾ ಸಾಹೇಬ್ರಿಗೆ ಏನು ಕೇಳಿದ, ಮೊಟ್ಟ ಮೊದಲ ಯಾರು ಉರುಸ ಆಯ್ತು ಮತ್ತ ಅದು ಎಲ್ಲಿ ಆಯ್ತು ಅಂತ ನಾ ಕೇಳಿದ.
ಕೇಳಿರಿ ಕೇಳಿರಿ. ಹೌದು.
ಸಾಹೇಬರು ಹೇಳಿದ್ರು, ಮೈನುದ್ದೀನ್ ಚಿಸ್ತಿ ಅರಬದೊಳಗ ಹುಟ್ಟಿ ಬಂದ, ಭಾರತದೊಳಗ ಬಂದು ಬಗದಾದದೊಳಗ ವಾಸ ಮಾಡಿ ಜಗತ್ತದೊಳಗ ಒಂದು ಬಗದಾದದೊಳಗ
ಆಗ ಅಂತ ಹೇಳ್ಯಾರಿ.
ಉರುಸಾಗ್ಯದತ್ತ ತಮ್ಮೆಲ್ಲರಿಗೆ ಹೇಳ್ಯಾರ. ಸಾಹೇಬರ, ಯಾವುದೇ ವಿಷಯ ಮಾತಾಡ್ತೀರಂದ್ರ ಪಕ್ಕಾ ಅದರ ವಿಷಯ ಗೊತ್ತಿತ್ತಂದ್ರೆ ನೀವು ಮಾತಾಡ್ಬೇಕ್ರಿ.
ಹೌದು ಹೌದು.
ಯಾಕಂದ್ರ ಮೈನುದ್ದೀನ್ ಚಿಸ್ತಿ ಮೂಲತಃ ಅರೇಬಿಯಾದಾಗ ಹುಟ್ಟಿಲ್ಲ.
ಹೌದು
ಮೈನುದ್ದೀನ್ ಚಿಸ್ತಿ ಸಿಜಿಸ್ತಾನದ ಇರಾನ್ ಅಫ್ಘಾನಿಸ್ತಾನದೊಳಗೆ ಹುಟ್ಟ್ಯಾರ್ರಿ.
ಹೌದು ಹೌದು.
ಮತ್ತು ನೀವು ಅರಬದೊಳಗೆ ಹುಟ್ಟ್ಯಾನ ಅಂತ ಹೇಳ್ತೀರಿ, ಮತ್ತು ನಿಮ್ಮದು ಉತ್ತರ ಕರೆಕ್ಟ್ ಹೆಂಗ ಅನ್ನೋದು. ಆದರ ಮೊಟ್ಟ ಮೊದಲ ಉರುಸು ಮೈನೂದಿನ ಚಿಸ್ತಿದೆ ಆಗ್ಯದ.
ಹಾ.
ಏನು ಮೈನೂದಿನ ಚಿಸ್ತಿದೆ ಆಗ್ಯದ, ಆದರ ಅದು ಬಗದಾದೊಳಗಲ್ರಿ, ಅಜಮೀರದೊಳಗಾಗ್ಯದ, ಅಜಮೀರದೊಳಗಾಗ್ಯದ.
ಹೌದು ಹೌದು.
ಮತ್ತ ಅರಬದೊಳಗ ಮೈನೂದಿನ ಚಿಸ್ತಿ ಹುಟ್ಟಿರಂದ್ರ ಇವ ಇರಾನ್ ಅಫ್ಘಾನಿಸ್ತಾನದಾಗ ಹುಟ್ಟದ ಮೈನೂದಿನ ಚಿಸ್ತಿ ಮತ್ತು ಅವ ಇಬ್ಬರು ಒಂದೇನೋ ಏನು ಅವನೇ ಬೇರೆ ಇವನೇ ಬೇರೆ ಅಂದ್ರ ನೀವು ಹೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ ತಪ್ಪದ. ಯಾಕಂದ್ರ ಇರಾನ್ ಅಫ್ಘಾನಿಸ್ತಾನದಾಗ ಹುಟ್ಟದ ಮೈನೂದಿನ ಚಿಸ್ತಿದು ಮೊಟ್ಟ ಮೊದಲ ಉರುಸಾಗ್ಯದ, ಅದು ಅಜ್ಮೀರ್ದೊಳಗಾಗ್ಯದ.
ಹೌದು.
ಮತ್ತ ಬಗದಾದೊಳಗಾದಂಥ ಮೈನೂದಿನ ಚಿಸ್ತಿ ಅರಬದೊಳಗೆ ಹುಟ್ಟದವ ಅವಂದು ಆಗಿಲ್ಲ. ಮತ್ತು ಅವ ಇವ ಒಂದೇನೋ ಏನೋ ಬೇರೇನೋ ನೀವು ಮುಂದಿನ ಸಂಧಿಗೆ ಹೇಳ್ಬೇಕಂತ ಹೇಳಿ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡಿ ನನಗೊಂದು ಪ್ರಶ್ನೆ ಕೇಳಿದ್ರಿ.
ಹಾ ಕೇಳ್ಯಾರಿ.
ಏನು ಮೌಲಾಲಿ ಶರಣರು ಸಾಬ ಶರಣರದು ಮತ್ತು ಮೌಲಾಲಿ ಶರಣರ ಸಂಬಂಧ ಏನು ಹೇಳಿ ನೀವು ನಮಗೊಂದು ಪ್ರಶ್ನೆ ಮಾಡ್ರಿ.
ಹಾ ಕೇಳ್ಯಾರ ಕೇಳ್ಯಾರ.
ನೋಡ್ರಿ, ಇಸ್ಲಾಮ ಧರ್ಮದ ಪ್ರಕಾರ ಮೊಟ್ಟ ಮೊದಲು ಯಾರು? ಆದಮ. ಆದಮನಿಂದ ಎಡಕಿನ ಎಲಿವಿನಿಂದ ಹವಾಯಿ, ಅದಮ ಹವಾಯಿದಿಂದ ಆಬಿಲ ಕಾಬಿಲ, ಇವರಿಂದ ಇವರು ಬೆನ್ನ ಮ್ಯಾಗ ಎರಡು ಅವಳಿ ಜವಳಿ ಮಕ್ಕಳು ಹುಟ್ಟಿದ್ರಿ, ಹೆಣ್ಣು ಮಕ್ಕಳು.
ಹವಾಲೆ. ಹೌದು.
ಮೂಲತಃ ಹಿಂದೆ ಆಬಿಲ ಕಾಬಿಲ ಆ ಹೆಣ್ಣು ಮಕ್ಕಳಿಗೆ ಅಲ್ಲಿ ಹಿಂದೆ ಅಣ್ಣ ತಂಗಿ ಸಂಬಂಧ ಪ್ರಕಾರ ಲಗ್ನ ಆಗ್ಯದ, ಹೌದಲ್ಲ?
ಆಗ್ಯದ ಆಗ್ಯದ್ರಿ.
ಅಲ್ಲಿಂದ ಇದು ಇಸ್ಲಾಂ ಧರ್ಮ ಚಾಲನೆ ಒಳಗೆ ಬಂದದ. ಆದರ ಮೌಲಾಲಿ ಶರಣರು ಮೌಲಾಲಿ ಶರಣರು ಮತ್ತು ನಬಿ ಸಾಬ್ ಶರಣರ ಸಂಬಂಧ ಕಾಕಾ ಮಗ ಅಂತ ಹೇಳಿ ನನ್ನ ವಾದದ, ಹೌದಲ್ಲ?
ಹೌದು ಹೌದ್ರಿ. ಹೌದು ಹೌದ್ರಿ.
ಕಾಕಾ ಮಗ ಅಂತ ಹೇಳಿ ನನ್ನ ನೀವು ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರದ ಮುಂದಿನ ಸಂಧಿಗೆ ನಬಿ ಸಾಬ್ ಶರಣ ಮೌಲಾಲಿ ಶರಣರದು ಕಾಕಾ ಮಗ ಅನ್ನಂತ ಸಂಬಂಧ ಉತ್ತರ ಕರೆಕ್ಟ್ ಇತ್ತು, ಕರೆಕ್ಟ್ ಅನ್ಬೇಕು. ಇಲ್ಲಿ ಕಂದ್ರ ಇಲ್ಲಪ್ಪ ಇದ್ರ ಸಂಬಂಧ ಬ್ಯಾರೆ ಅದ ಹೇಳಿ ಇತ್ತಂದ್ರ ಅದು ಹೇಳಬೇಕು. ಯಾಕಂದ್ರ ಕೆಸರಾಗ ಕಲ್ಲು ಹೋಗೋದು ದಾಟೋದಾಗದು ಮಾಡುವುದಿಲ್ಲ.
ಹೌದು.
ಕಾಕಾ ಮಗ ಅಂದಿಲ್ಲ ತೇಳಿ ಮತ್ತ ಮುಂದಿನ ಸಂಧಿಗೆ ಬೀಬಿ ಫಾತಿಮಾಗೆ ಯಾಕೆ ಕೊಡ್ಬೇಕಂತೇಳಿ ಹೊಸ ಪ್ರಶ್ನೆ ಮಾಡಿ ಕೆಸರಾಗ ಕಲ್ಲು ಹೋಗೋದು ದಾಟಿ ಇದು ಪ್ರಶ್ನೆ ಇಲ್ಲಿಗೆ ಇಡಬಾರದು.
ಹೌದು.
ಸಂಬಂಧ ಕಾಕಾ ಮಗದ ತಪ್ಪ ಕರೆಕ್ಟ ಇದು ಇಷ್ಟೇ ಅದ. ಮತ್ತು ಇನ್ನೂ ಒಂದು ಪ್ರಶ್ನೆ ಸಾಹೇಬ್ರಿಗೆ ಏನಂದ್ರ, ಇಸ್ಲಾಂ ಧರ್ಮದೊಳಗ
ಹಾ
ಕೆಲವೊಂದಿಷ್ಟು ಪ್ರಮುಖ ಆಧಾರ ಸ್ತಂಭಗಳವು, ನೀತಿ ನಿಯಮ ಪಾಲನೆ ಒಳಗೆ ಅವು ಬರ್ತಾವ.
ಬರ್ತಾವ ಬರ್ತಾವ್ರಿ.
ಆ ಆಧಾರ ಸ್ತಂಭಗಳು ಎಟ್ಟದಾವು ಮತ್ತ ಅವು ಯಾವ್ಯಾವ ಅದಾವನಂತ ಒಂದು ಪ್ರಶ್ನೆ ಮುಂದಿನ ಸಂಧಿಗೆ ಸಾಹೇಬ್ರು ಹೇಳ್ತಾರ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇಂಥ ಶರಣರದು ಇಂಥ ಪುಣ್ಯಕರ್ಮಿಗಳದು ಉರುಸು ಮಾಡ್ಬೇಕಂದ್ರ ಇದಕ್ಕೊಂದು ಕಾರಣದ. ಈಗ ಆಲ್ರೆಡಿ ಮಾತು ಭಾಳ ಆಗ್ಯಾವ ಅನ್ನಿಸ್ತದ. ಅದು ಯಾಕೆ ಮಾಡ್ಬೇಕನ್ನಂಥದ್ದು ನಿಮಗೆ ಮುಂದಿನ ಸಂಧಿಗೆ ಹೇಳ್ತೀನಂತ ಒಂದು ಆತ್ಮವಿಶ್ವಾಸದ ಮೇರೆಗೆ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೌದು.
ತಾವೆಲ್ಲರೂ ಭಕ್ತಿ ಭಾವದಿಂದ ಕುತ್ತಿಗೆ ಹೇಳ್ಬೇಕಂತೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಹೇಳಿ ಖ್ಯಾಲಿ ಚಾಲು ಮಾಡ್ತಕ್ಕಂಥದ್ದು.